ಎಲ್ಲರಿಗೂ ಮಧ್ಯಾಹ್ನದ ಶುಭ ಮಧ್ಯಾಹ್ನ. ನೋಡಿ, ನಿಂಬೆಹಣ್ಣು ತೋರಿಸ್ತಾ ಇದ್ದೀನಿ. ಸೊ ಈ ನಿಂಬೆಹಣ್ಣು ಜ್ಯೂಸ್ ಮಾಡೋಣ ಅಂತ. ಬೇಸಿಗೆ ತುಂಬ ಇದೆಯಲ್ಲ, ಆದಷ್ಟು ದೇಹಕ್ಕೆ ತಂಪಿರೋ ಅಂಥದ್ದೇ ತಗೊಳ್ಳಿ. ನಿಂಬೆಹಣ್ಣು, ಎಳನೀರು ಈ ಥರ. ತುಂಬ ಬಿಸಿಲಿದೆ ನೋಡಿ. ಇಲ್ಲಿ ಒಂದು ಟಿಪ್ಸ್ ಹೇಳ್ತೀನಿ ನೋಡಿ, ನಿಂಬೆಹಣ್ಣು ಜ್ಯೂಸ್ ಮಾಡೋದು. ನೋಡಿ, ಇದೊಂದು ಸ್ವಲ್ಪ ಚೆನ್ನಾಗಿ ಈ ಥರ ತೀಡ್ಬಿಡಿ, ಯಾಕಂದರೆ ರಸ ಎಲ್ಲ ಇದಾಗುತ್ತೆ, ಸಾಫ್ಟ್ ಆಗುತ್ತೆ ನಿಂಬೆಹಣ್ಣು. ಈ ಥರ ಫುಲ್ಲು ಯೆಲ್ಲೋ ಕಲರ್ ಇರೋ ನಿಂಬೆಹಣ್ಣು ತೊಗೊಳ್ಳಿ. ತುಂಬ ಗ್ರೀನ್ ಇದ್ದರೆ ಕಾಯಿ ಇರುತ್ತೆ, ಈ ಥರ ನಿಂಬೆಹಣ್ಣು ತೊಗೊಂಡ್ರೆ ಹಣ್ಣಿರುತ್ತೆ. ಈ ಥರ ಮಾಡಿದ್ರೆ ರಸ ಎಲ್ಲ ಚೆನ್ನಾಗಿ ಬರುತ್ತೆ. ಟೀ ಸೋಸೋದು ಅಥವಾ ಟೀ ಸೋಸೋದು ತೊಗೊಂಡಿದ್ದೀನಿ. ಇವಾಗ ನಿಂಬೆಹಣ್ಣು ಹೀಗೆ ಹಿಂಡ್ತಾರಲ್ಲ ಪ್ರೆಸ್ಸಿಂಗ್ದು, ಅದಿಲ್ಲ ಅಂದರೆ ಈ ಥರದ್ದು ಯೂಸ್ ಮಾಡಿ. ಆವಾಗ ಬೀಜ ನೀ ಶರ್ಬತ್ತಲ್ಲಿ ಬೀಳಲ್ಲ. ನೋಡಿ, ನಾನು ಆಲ್ರೆಡಿ ಸಕ್ಕರೆ, ನೀರು ಮತ್ತು ಐಸ್ ಕ್ಯೂಬ್ ಹಾಕಿದ್ದೀನಿ. ಇದು ನಮ್ಮ ಮನೇಲೇ ರೆಫ್ರಿಜರೇಟರಲ್ಲಿ ಐಸ್ ಕ್ಯೂಬ್ ಮಾಡಿದ್ದು. ಈ ಥರ ಮನೆಯಲ್ಲೇ ಮಾಡ್ಕೊಳ್ಳಿ. ಹೊರಗಡೆ ಅಂದರೆ ನಿಮ್ಗೆ ಗೊತ್ತಿರೋ ಅಂಗಡಿ ಚೆನ್ನಾಗಿ ಕ್ಲೀನ್ ಇದೆ ಅಂತ ಅಂಗಡಿ ಮಾತ್ರ ಐಸ್ ಕ್ಯೂಬ್ ತೊಗೊಳಕ್ಕೆ ಹೋಗಿ, ಇಲ್ಲಾಂದರೆ ತೊಗೋಬೇಡಿ. ನೋಡಿ, ಸಕ್ಕರೆ, ಐಸ್ ಕ್ಯೂಬು, ನೀರು, ನಿಂಬೆಹಣ್ಣು ಹಿಂಡಿ ನೋಡಿ, ಬೀಜ ಎಲ್ಲ ಅಲ್ಲೇ ಇರುತ್ತೆ. ಸೊ ಬೀಜ ಏನು ನಿಮಗೆ ಶರ್ಬತ್ತಲ್ಲಿ ಬೀಳಲ್ಲ. ಸೊ ಈ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ. ನೋಡಿ, ಈ ಥರ ಹಿಂಡಿ ಮತ್ತು ನಿಂಬೆಹಣ್ಣು ಚೆನ್ನಾಗಿ ಸ್ವಲ್ಪ ಅದನ್ನು ತೀಡಬೇಕು ನೀವು, ಅಥವಾ ಮಸಾಜ್ ಆದರೂ ಮಾಡ್ಬೋದು. ನೋಡಿ, ಈ ಥರ ರಸ ಆರಾಮಾಗಿ ಬರುತ್ತೆ. ಈಗ ನಿಂಬೆಹಣ್ಣು ಪ್ರೆಸ್ಸಿಂಗ್ ಇಲ್ಲ ಅಂದರೆ ಈ ಥರ ಯೂಸ್ ಮಾಡ್ಕೊಳ್ಳಿ, ತುಂಬ ಸುಲಭ ಇದು ಮಾಡೋದು. ಈ ಥರ ಚಿತ್ರಾನ್ನಕ್ಕೆ ಎಲ್ಲ ಹಿಂಗೆ ಯೂಸ್ ಮಾಡಿದ್ರೆ ಏನು ಬೀಜ ಬೀಳಲ್ಲ. ಬೀಜ ಎಲ್ಲ ಇದರಲ್ಲೇ ಇದೆ, ಬರೀ ರಸ ಮಾತ್ರ ನಾವು ನಿಂಬೆಹಣ್ಣು ನಿಂಬೆಹಣ್ಣು ಶರ್ಬತ್ಗೆ ಆಯಿತು. ನೋಡಿ, ಈ ಥರ ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you.